ಎಲ್ಲ ಪದಾಧಿಕಾರಿಗಳು ಮನೆ ಮನೆಗೂ ಕೂಡ ತಿರುಗಿ ಅವ್ರಿಗೆ ಭೇಟಿ ಕೊಟ್ಟು ಪಾಂಪ್ಲೆಟ್ಸ್ ಕೊಟ್ಟು ಕಾರ್ಯಕ್ರಮ ಬರಬೇಕು ಅಂತ ಹೇಳಿ ಬಹಳ ಶ್ರಮ ಪಟ್ಟಿದ್ದಾರೆ. ಅದೆಲ್ಲ ನಮ್ಮ ನಾಲ್ಕು ಐದು ತಾಲೂಕಿನ ಎಲ್ಲ ಮುಖಂಡರುಗಳಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಅವ್ರಿಗೆ ಒಂದು thanks ಹೇಳ್ತಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಮಡಿವಾಳ ಮಾಚಿದೇವರು ಎಲ್ರಿಗೂ ಅಭಿವೃದ್ಧಿನ ಕೊಡ್ಲಿ ಅಂತೇಳಿ ಪ್ರಯತ್ನ ಮಾಡಿದ್ದೀನಿ. ಅವಕಾಶ ಕೊಟ್ಟರೆ ಸಮುದಾಯದವನ್ನ ಸಂಘಟನೆ ಮಾಡೋದಕ್ಕೆ, ಸಮುದಾಯದ ಬಡವರಿಗೆ ಸಹಾಯ ಮಾಡೋದಕ್ಕೆ ಅದೆಲ್ಲ ಒಂದು ಉತ್ತಮವಾದಂಥ ಅವಕಾಶ. ಎಲ್ಲ ಒಂದ್ ಕಡೆ ಆ ಒಂದು ಅವಕಾಶ ಕೊಟ್ರೆ, ಸ್ಥಾನವನ್ನು ಕೊಟ್ರೆ ಸಮಾಜವನ್ನ ಮೇಲೊತ್ತುವಂತ ಕೆಲಸ ಮಾಡ್ತೀವಿ. ನಮ್ಮ ಬಡ ಬಲ ಬಡವರನ್ನ ಬಲಿಷ್ಠರಾಗಿ ಮಾಡಬೇಕು, ಅದೊಂದೇ ಪ್ರಮುಖ ಧ್ಯೇಯ. ಯಾವುದೇ ಊರಿಗೆ ಹೋದ್ರು ಕೂಡ ನಮ್ಮ ಮಡಿವಾಳ ಎಲ್ಲಾ ಊರಲ್ಲೂ ಕೂಡ ಬಡವರೇ ಇದ್ದಾರೆ. ಆ ಮಕ್ಕಳನ್ನು ಓದಿಸೋದಕ್ಕಾಗಲ್ಲ, ಮತ್ತೆ ಎಷ್ಟೋ ಇದಿದೆ. ಸರ್ಕಾರದ ಲೆವೆಲಲ್ಲಿ ಗಮನಕ್ಕೆ ತಂದು ಒಬ್ಬ ನಿಗಮ ಮಂಡಳಿ ಅಧ್ಯಕ್ಷ ಅಥವಾ ಸಂಘದ ಪದಾಧಿಕಾರಿ ಆಗಿದ್ರೆ ಸರ್ಕಾರಕ್ಕೆ ಒತ್ತಡವನ್ನ ಹಾಕಿ ಅಥವಾ ಅದರಲ್ಲಿ ನಿಗಮದಲ್ಲಿ ಬರುವಂತ ಸವಲತ್ತನ್ನ ಉತ್ತಮ ರೀತಿಯಲ್ಲಿ ಎಲ್ರಿಗೂ ತಲುಪುವ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೋದು. ಯಾಕಂದ್ರೆ ಎಷ್ಟೋ ಜನ ಅಪ್ಲಿಕೇಶನ್ಸ್ ಹಾಕೇ ಇಲ್ಲ, ಅದನ್ನು ಸರಿಯಾದ ರೂಪದಲ್ಲಿ ತಗೊಂಡು ಹೋಗ್ಬೇಕು ಅನ್ನೋದು. ಯಥಾ ರಾಜ ತಥಾ ಪ್ರಜಾ ಅನ್ನೋ ಒಂದು ಇದಿರ್ತದೆ. ರಾಜ ಹೇಗಿರ್ತಾನೋ ಪ್ರಜೆಗಳು ಹಾಗೆ ಇರ್ತಾರಂತೆ. ಆ ಸ್ಥಾನದಲ್ಲಿ ಅವಕಾಶ ಕೊಟ್ಟರೆ ಜನಗಳನ್ನ ಬದಲಾವಣೆ ಮಾಡಿ ಉತ್ತುಂಗ ಸ್ಥಾನಕ್ಕೆ ನಮ್ಮ ಮಡಿವಾಳ ಸಮುದಾಯವನ್ನು ಬೆಳೆಸಬೇಕು, ಮಡಿವಾಳರ ಅಂಬೇಡ್ಕರ್ ಆಗಬೇಕು ಅಂತ ಬಯಸ್ತೀನಿ.
ಓಹೋ, ಮಡಿವಾಳರ ಅಂಬೇಡ್ಕರ್ ಆಗಬೇಕು ಅಂತ ಬಯಸ್ತಿದ್ದೀರಾ ಸರ್. ಈಗ ಇತ್ತೀಚೆಗಷ್ಟೇ ಜಾತಿ ಗಣತಿ ಆಚೆ ಬಂತು, ನಿನ್ನೆ ಅಷ್ಟೇ, ನಿನ್ನೆನೋ ಮೊನ್ನೆನೋ ಬಿಡುಗಡೆ ಆಯಿತು. ಮಡಿವಾಳರು ಬರೀ ಆರು ಲಕ್ಷ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಹಾಂ, ಇದ್ರೂ ಇರ್ಬೋದು. ಯಾಕಂದರೆ ನಮ್ಮ ಹದಿನೈದು ಲಕ್ಷ ಇದ್ದಾರೆ, ಇಪ್ಪತ್ತು ಲಕ್ಷ ಅಂತ ಹೇಳೋದಕ್ಕೆ ನಮ್ಮ ಕಡೆ ಶಕ್ತಿ ಇಲ್ಲ. ಯಾಕಂದರೆ ನಾವು ಜನಗಣತಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಆದರೆ ಪ್ರತಿ ಹಳ್ಳಿಗಳಿಗೂ ಹೋಗಿ, ಪ್ರತಿ ಜಿಲ್ಲೆಗೂ ಹೋಗಿ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನಗಣತಿ ಮಾಡೋದಕ್ಕೆ ಸಮಯ ಆಗಲಿ, ಅದಕ್ಕೆ ಖರ್ಚು ವೆಚ್ಚ ನಮ್ಮ ಸಮುದಾಯದಲ್ಲಿ ಇಲ್ಲ. ಹಾಗಾಗಿ ಸರ್ಕಾರವೇ ಇದಕ್ಕೆ ಖರ್ಚು ವೆಚ್ಚವನ್ನು ಕೊಟ್ಟು ಆಯಾ ಸಂಘಗಳಿಗೆ, ತಾಲೂಕು ಸಂಘಗಳಿಗೆ, ಜಿಲ್ಲಾ ಸಂಘಗಳಿಗೆ ಒಂದು ಅವಕಾಶವನ್ನು ಕೊಟ್ಟರೆ ನಿರ್ದಿಷ್ಟವಾದ ನಿಖರವಾದಂತಹ ಮಾಹಿತಿಯನ್ನು ನಾವು ಸರ್ವೆ ಮಾಡಿ ಸಂಘದ ಮುಖಾಂತರ ಅಥವಾ ಅಲ್ಲಿನ ತಹಸೀಲ್ದಾರ್ಗಳ ಮುಖಾಂತರ ರಿಪೋರ್ಟ್ ರೆಡಿ ಮಾಡಿ ಕೊಡ್ಬೋದು. ಅದೆಲ್ಲ ಒಂದು ಕಡೆ ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ಜನ ಮಡಿವಾಳರು ಇದ್ದಾರೆ ಅಂತ ನನಗೆ ಹೆಮ್ಮೆ ಇತ್ತು. ಸರ್ಕಾರನೇ ಆರು ಲಕ್ಷ ಇದ್ದಾರೆ ಅಂತ ನನಗೆ ಹೇಳಿದಾಗ ಎಲ್ಲ ಒಂದು ಕಡೆ ಕುಗ್ತಾ ಇದ್ದೀನಿ. ಎಲ್ಲ ಒಂದು ಕಡೆ ಹಾಗಾಗಿ ನಾವು ಆದೇಶ ಬಂದಾಗಿದೆ. ನಾವು ಚನ್ನಪಟ್ಟಣ ತಾಲೂಕು, ಮಾಗಡಿ ತಾಲೂಕು, ರಾಮನಗರ ಮತ್ತು ಹಾರೋಹಳ್ಳಿ, ಕನಕಪುರ ಜನಗಣತಿಯನ್ನು ಮಾಡ್ತಾ ಇದ್ದಕ್ಕೆ ಶುರು ಮಾಡಿದ್ದೀವಿ ಈಗ ಆಲ್ರೆಡಿ. ಚನ್ನಪಟ್ಟಣದಲ್ಲಿ ಎರಡು ಸಾವಿರದ ಮುನ್ನೂರ ಅರವತ್ತೆರಡು ಜನ ಮಡಿವಾಳರಿದ್ದಾರೆ. ಹಾಗಾಗಿ ಈಗ ಮಾಗಡಿ ತಾಲೂಕಿನಲ್ಲಿ ಮುಂದಿನ ವಾರದಲ್ಲಿ ಜನಗಣತಿ ಶುರು ಮಾಡಿದ್ದೀವಿ. ಹೀಗೆ ನಮ್ಮ ಜಿಲ್ಲೆಯಲ್ಲಿ ಎಂಟರಿಂದ ಹತ್ತು ಸಾವಿರ ಇದ್ದಾರೆ. ಆದರೆ ಮುಂದಿನ ತಿಂಗಳು ನಿಖರವಾಗಿ ಇಷ್ಟೇ ಜನ ಇದ್ದಾರೆ ಅಂತ ಹೇಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಇವ್ರು ಯಾವ ಬೇಸಿಸಲ್ಲಿ ಜನಗಣತಿ ಮಾಡಿರ್ಬೋದು ಸರ್? ಈಗ
ಆ ಸರ್ಕಾರದ ಲೆವೆಲ್ ತಹಸೀಲ್ದಾರ್ ಕಚೇರಿನಲ್ಲಿ ಏನು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿರ್ತಾರೆ, ಅದರಲ್ಲಿ ಒಂದು ಲಿಸ್ಟ್ ಇರುತ್ತೆ, ಆ ಲಿಸ್ಟ್ ಮುಖಾಂತರ ಮಾಡಿರ್ಬೋದು ಅಂತ ಒಂದು ಇದೆ.
ಹ್ಮ್ ಹ್ಮ್ ಸರ್, ಅವ್ರಿಗೆ ಹೆಂಗೆ ಅದು ಸಿಗುತ್ತೆ ಸರ್? ಅದು
ಪ್ರತಿಯೊಂದು ಕುಟುಂಬದವರು ಕೂಡ ವಿದ್ಯಾಭ್ಯಾಸಕ್ಕಾಗಲಿ, ಪೆನ್ಷನ್ ಮಾಡಿಸೋದಕ್ಕಾಗಲಿ, ಜಾತಿ ಗಣನೆಗೆ ಅಂತ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿರ್ತಾರಲ್ಲ, ಹಾಗಾಗಿ ಆ ರಿಪೋರ್ಟಿಂದ ತಗೊಂಡಿರ್ಬೋದು.
ಹ್ಮ್ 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 ಹ್ಮ್
ಆದರೆ ಎಷ್ಟೋ ಜನ ನಮ್ಮ ಮಡಿವಾಳರು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟೇ ಮಾಡಿಸಿಲ್ಲ, ಶಾಲೆಗೂ ಕೂಡ ಎಷ್ಟೋ ಜನ ಹೋಗಿಲ್ಲ.
ಎಸ್, ಹೌದು, ಇಲ್ಲ, ಎಸ್.
ಸೊ ಇನ್ನು ಸಾಕಷ್ಟು ಜನ ಇದ್ದರೆ ನಿಜವಾದಂತಹ ರಿಪೋರ್ಟು ಆಯಾ ಮಡಿವಾಳ ಕಮ್ಯುನಿಟಿಯವ್ರಿಗೆ ಅವಕಾಶ ಒಂದು ಕೊಟ್ಟರೆ ನಿಜವಾದಂಥ ಪರಿಶೀಲನೆಯನ್ನು ನಾವು ಮಾಡಿ ಆ ವರದಿ ಕೊಡ್ಬೋದು ಅಂತ ಬಯಸ್ತೀನಿ.
ಹ್ಮ್ ಹ್ಮ್ ಈಗ ಇನ್ನೇ ಎಷ್ಟು ವರ್ಷ ಬೇಕು ಸರ್ ಇವ್ರಿಗೆ ನಿಗಮಕ್ಕೆ ಅಧ್ಯಕ್ಷ ಸ್ಥಾನ ಕೊಡೋದಕ್ಕೆ? ಯಾಕೆ ಕೊಡ್ತಾ ಇಲ್ಲ ಇವರು? ಯಾವ ಕಾರಣಕ್ಕಿರ್ಬೋದು? ಅಥವಾ ಮಡಿವಾಳ್ರೇನು ಕಮ್ಮಿ ಜನ ಇದ್ದಾರೆ ಅನ್ನೋ ಒಂದು ಉದ್ದೇಶಕ್ಕ, ಅಥವಾ ಮಡಿವಾಳ್ರೇನು ಹೋರಾಟ ಮಾಡಲ್ಲ ಅನ್ನೋ ಒಂದು ಉದ್ದೇಶಕ್ಕ, ಅಥವಾ ಮಡಿವಾಳ್ರೇನು ಕೇಳೋದೇ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕ?
ಅದು ಸರ್ಕಾರನೇ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ನಾವು ಸಾಮಾನ್ಯ ಜನರು, ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಮಾಡಿದ್ರು ಕೂಡ ಸೊ ಅವ್ರು ಕೊಟ್ಟಿಲ್ಲ ಅಂದರೆ ಏನೋ ಒಂದು ಬಯಸ್ತಾ ಇದ್ದಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ.
ಹ್ಮ್ ಹ್ಮ್ ಈ ಈ ಸಂಘ ಸಂಘಟನೆಗಳು ಏನ್ ಮಾಡ್ತಾ ಇದೆ ಸರ್?
ಸರ್ಕಾರ ಏನು ಕೇಳ್ತಾ ಇದೆ ಅಂತ ಗೊತ್ತಿಲ್ಲ. ಸಂಘ ಸಂಘಟನೆಗಳು
ಇದ್ರ ಬಗ್ಗೆ ಎಲ್ಲ ಎಚ್ಚೆತ್ಕೋಬೇಕಲ್ವಾ?
ಹೌದು, ಸಮುದಾಯದ ನಾಯಕರಿಂದ ಸಾಧ್ಯ ಆಗೋದಿಲ್ಲ.
ಹ್ಮ್
ಯಾಕಂದರೆ ಬೆರಳೆಣಿಕೆ ಅಷ್ಟಷ್ಟೇ ನಮ್ಮ ಸಮುದಾಯದ ನಾಯಕರುಗಳಿದ್ದಾರೆ. ಆ ಸರ್ಕಾರದ ಲೆವೆಲ್ ಇರ್ತಕ್ಕಂಥವ್ರು ಬಲವಾಗಿ ನಿಂತ್ಕೋಬೇಕು.
ಹ್ಮ್
ಸರ್ಕಾರನೇ ಸಪೋರ್ಟ್ ಕೊಟ್ಟರೆ ಮಾತ್ರ ನಮಗೆ ಮಡಿವಾಳರಿಗೆ ಒಂದು ಶಕ್ತಿ, ಜೀವ ಅನ್ನೋದು ಬರ್ತದೆ.
ಹ್ಮ್ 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 ಹ್ಮ್
ಇಲ್ಲ, ಎಲ್ಲರೂ ಹೋರಾಡಬೇಕು. ಎಲ್ಲರೂ ಹೋರಾಡಿದ್ರೆ,
ಮನೆ ಕೆಲಸ ಎಷ್ಟೇ ಇರ್ಬೋದು ಸರ್, ಒಂದು ವಾರ ಪೂರ್ತಿ ಮನೆ ಕೆಲಸನೇ ಇರಲ್ಲ, ಒಂದು ಇರುತ್ತೆ, ಇಲ್ಲ ಅಂತಲ್ಲ. ಒನ್ ಅವರ್ ಸಮುದಾಯಕ್ಕೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ ಓಡಾಡ್ಬೋದಲ್ಲ ಸರ್?
ಎಲ್ಲರೂ ಆ ರೀತಿ ಪ್ರಯತ್ನ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲೇ ನಂಬರ್ ಒನ್ನು ಸಮುದಾಯ ನಮ್ದು.
ಹ್ಮ್ ಅಲ್ವಾ ಸರ್?
ಆ ಪ್ರಯತ್ನ ನಾವು ಮಾಡಬೇಕು. ಇಲ್ಲ ಯಾ ಮಡಿವಾಳ್ರ, ಯಾ ಬಿಡು ನಮ್ಮ ಮಡಿವಾಳ್ರೆ ಎಲ್ಲ ಅಂತ ಎಷ್ಟು ಜನ ಹೇಳ್ಕೊತಾರೆ, ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆ ಸ್ಥಿತಿನಲ್ಲಿ ಇದ್ದಾರೆ. ಸೊ ಯಾರೇ ಆಗಲಿ ಹುಟ್ಟುಗುಣ ಸುಟ್ರೋಗಗಳು ಅಂತಾರಲ್ಲ, ಎಲ್ಲರೂ ಕೂಡ ನಾವು ಮಡಿವಾಳ್ರು ಅಂತ ಎದೆ ತಟ್ಟಿ ಹೇಳ್ಕೋಬೇಕು, ಹೇಳ್ಕೊಳ್ಳಿ.
ಹ್ಮ್ ಈಗಿನ ಯುವಕರಿಗೆ ಸರ್ ಏನಾದರೂ ಒಂದು ಕಿವಿ ಮಾತು ಹೇಳೋದಾದ್ರೆ?
ಹುಡುಗರಿಗೆ ಇವತ್ತಿನ ದಿವಸದಲ್ಲಿ ಜಾತಿ ಅಂತಕ್ಕಂಥದ್ದು ಯಾವುದೂ ಕೂಡ ಅಡ್ಡ ಬರಲ್ಲ, ಅವ್ರದೇ ಆದಂಥ ಪ್ರತಿಭೆಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲ ಸಮುದಾಯ ಅಂತ ತಗೊಂಡಾಗ ಮುಂದೆ ಅವ್ರಿಗೆ ದೊಡ್ಡ ಸಮುದಾಯಗಳಿಂದ ಸಣ್ಣ ಸಮುದಾಯಗಳಿಗೆ ತೊಂದರೆ ಆಗೋ ಸಾಧ್ಯತೆಗಳಿದ್ದರೂ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸಂಘಟನೆ ಅಂತಕ್ಕಂಥದ್ದು, ಶಕ್ತಿ ಅಂತಕ್ಕಂಥದ್ದು ಈಗಲಿಂದನೇ ಯುವಕರು ಅಭಿಮಾನ ಬೆಳೆಸ್ಕೊಂಡು ಸಂಘವನ್ನು ಸಂಘಟನೆಯನ್ನು ಬೆಳೆಸ್ಕೊಂಡು ಸಮುದಾಯವನ್ನು ಪ್ರೀತಿಸಬೇಕು ಅಂತ ಹೇಳಿ ಆ ಯುವಕರಿಗೆ ಹೇಳ್ತೀನಿ.
ಹ್ಮ್ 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 ಈಗ ಕನ್ವೆನ್ಷನ್ ಹಾಲ್ ಆಯ್ತು ಸರ್. ಉದ್ದ ಏನು ಕರ್ನಾಟಕ ರಾಜ್ಯದಲ್ಲೇ ಮಡಿವಾಳರು ಸಮುದಾಯ ಭವನ ಅಂದ್ರೆ ನಂಬರ್ ಒನ್ ಇದೇ ಆಗಿದೆ ಈಗ. A C with A C air air conditioner ಇರುವಂತ ಸಮುದಾಯ ಭವನ ಇದು ಮೊಟ್ಟ ಮೊದಲನೇದಾಗಿದೆ ಸರ್. ಇದು ಈ ತರ ಏನಾದ್ರು ನಿಮ್ಮ ತಾಲೂಕಲ್ಲಿ ಮಾಡುವಂತ ಪ್ಲಾನ್ ಏನಾದ್ರು?
ಅದೇ ಕರ್ನಾಟಕಕ್ಕೆ ನಂಬರ್ ಒನ್ನು ಇದಾಗಿದೆ ಅಂತಂದಾಗ ಅದನ್ನು ಮೀರಿಸೋದಕ್ಕೆ ಬೇರೆ ಯಾವುದು ಕೂಡ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ನಂಬರ್ ಒನ್ನು. ಇದೇ ರೀತಿಯಲ್ಲಿ ನಮ್ಮ ಮಾಗಡಿ ತಾಲೂಕು ಬಡವ್ರಿಗೆ ತುಂಬ ಕಡೆ ದುಡ್ಡು ಕೊಟ್ಟು ಮದುವೆ ಆಗಲಾಗಲಿ ಅಥವಾ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋದಕ್ಕೆ ಶಕ್ತಿ ಇಲ್ಲ ನಮ್ಮಲ್ಲಿ ತಾಲೂಕು ಲೆವೆಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಾಲೂಕು ಲೆವೆಲಲ್ಲಿ ಒಂದು ಐವತ್ತಡಿ ಐವತ್ತಡಿ ಅಷ್ಟು ಒಂದು ಸಮುದಾಯ ಭವನ ಕಟ್ಕೊಂಡ್ರೆ ಬಡವರಿಗೆ ತುಂಬಾನೇ ಹೆಲ್ಪ್ ಆಗ್ತದೆ ಅನ್ನೋ ಭಾವನೆ ನಂದಿದೆ.
ಹ್ಮ್ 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 ಈಗ ಸರ್, ಈ ಸಮುದಾಯ ಭವನ, ಕಲಿದೇವ ಸಮುದಾಯ ಭವನ ಸಾರ್ವಜನಿಕವಾಗಿ ಕೊಟ್ಟಿದ್ದಾರೆ, ಸಾರ್ವಜನಿಕವಾಗಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಮಡಿವಾಳರಿಗೆ ಏನಾದರೂ ರಿಯಾಯಿತಿ ಅನ್ನೋದು ಇರುತ್ತಾ ಸರ್?
ಹಾಂ ಖಂಡಿತ ಇದರಲ್ಲಿ ಮಡಿವಾಳರಿಗೆ ಅಂತ ಸ್ವಲ್ಪ ರಿಯಾಯಿತಿ ಇರುತ್ತೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಮೇಂಟೆನೆನ್ಸ್ ಎಲ್ಲ ಇರೋದ್ರಿಂದ ಇದರಲ್ಲಿ ಬರ್ತಕ್ಕಂಥ ಏನು ಫಂಡ್ ಇದೆ ಅವೆಲ್ಲ ಎಜುಕೇಷನ್ ಮಕ್ಕಳಿಗೆ ಎಜುಕೇಷನ್ ಡೆವಲಪ್ಮೆಂಟ್ಗೋಸ್ಕರ ಬೇರೆ ಇದಕ್ಕೆ ಯೂಸ್ ಮಾಡೋದ್ರಿಂದ ಇದನ್ನು ಕೂಡ ಇಷ್ಟು ಮಿನಿಮಮ್ ಅಂತ ರೇಟ್ ಫಿಕ್ಸ್ ಮಾಡಲೇಬೇಕಾಗ್ತದೆ, ಇಲ್ಲಾಂದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೇರೆ ಇತರಿಗೆ ಹೊರಗಡೆ ಅವ್ರಿಗೆ ನಮ್ಮ ಲಾಭವನ್ನು ಇಟ್ಕೊಂಡು ಮಾಡಿದ್ರೆ ಇನ್ನೂ ಹೆಚ್ಚಿನದಾಗಿ ಶೇಖರಣೆಯನ್ನು ಮಾಡ್ಬೋದು.
ಹ್ಮ್
ಇದರಿಂದ ಮಕ್ಕಳಿಗೂ ನಮ್ಮ ಸಮುದಾಯಕ್ಕೆ ಕೂಡ ಅನುಕೂಲ ಆಗುತ್ತೆ.
ಬಹಳಷ್ಟು ಮಾಹಿತಿ ನಿಮ್ಮ ಕಡೆಯಿಂದ ಸಿಕ್ತು ಸರ್ ಇವತ್ತು.
ಧನ್ಯವಾದ.
ಎಂ ಎಂ ದೇವ ಚಾನೆಲ್ ಕಡೆಯಿಂದ ನಿಮಗೆ thanks ಹೇಳಕ್ ಇಷ್ಟಪಡ್ತೀನಿ.
ಆಯಿತು, thank you ನಿಮಗೂ ಕೂಡ.